ಬಾಗಲಕೋಟೆ ಜಿಲ್ಲೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹುನಗುಂದ ಹಾಗೂ ಹುನಗುಂದ ತಾಲೂಕಾ ಒಕ್ಕಲುತನ ಹುಟ್ಟವಳಿ ಮಾರಾಟ ಸಂಘವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಕನಿಷ್ಠ ಬೆಂಬಲ ಯೋಜನೆ ಅಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಮತ್ತು ಕಡಲೆ ಉತ್ಪನ್ನಗಳ ಖರೀದಿ ಕೇಂದ್ರಗಳ ಉದ್ಘಾಟನಾ ಸಮಾರಂಭವು ದಿನಾಂಕ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರರ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಜರುಗಿತು. ಈ ಖರೀದಿ ಕೇಂದ್ರಗಳುದ್ಘಾಟಿಸಿ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಪರ ಹಾಗೂ ಹುನಗುಂದ ತಾಲೂಕಾ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ಎಂ ದಂಡಿನರು ಪ್ರಾಸ್ತಾವಿಕ ಪರ ಹಾಗೂ ಹುನಗುಂದ ತಾಲೂಕಾ ಒಕ್ಕುಲತನ ಹುಟ್ಟುವಳಿ ಮಾರಾಟ ಸಮಿತಿಯ ಅಧ್ಯಕ್ಷರಾದ ಮಹಾಲಿಂಗಯ್ಯ ಹಿರೇಮಠರು ತಮ್ಮುಪಸ್ಥಿತಿಯ ಮಾತುಗಳನ್ನಾಡಿ, ಕ್ಷೇತ್ರದ ಶಾಸಕ ಕಾಶಪ್ಪನವರರ ಪ್ರಸ್ತಾವನೆಯ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ರಾಜ್ಯ ಸರ್ಕಾರವು ನಿರ್ದೇಶಿಸಿದ ಅನ್ವಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಟಾಸ್ಕ್ಫೋರ್ಸ್ ಸಮಿತಿಯು ನಿರ್ಣಯಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಾಲಿನ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಮತ್ತು ಕಡಲೆ ಖರೀದಿಗೆ ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ರಾಜ್ಯಾದಾದ್ಯಂತ ಪ್ರಮುಖ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ತೆರೆದಿರುವ ಖರೀದಿ ಕೇಂದ್ರಗಳಲ್ಲಿ ನೋಂದಣಿ ಮತ್ತು ಖರೀದಿಯ ಕಾಲಾವಧಿಯು ತೊಂಬತ್ತು ದಿನಗಳವರೆಗೆ ಹಾಗೂ ಕಡಲೆ ನೋಂದಣಿ ಮತ್ತು ಖರೀದಿ ಕಾಲಾವಧಿಯು ಎಂಬತ್ತು ದಿನಗಳವರೆಗೆ ಇರುವುದನ್ನು ಪ್ರಸ್ತಾಪಿಸಿದರು. ನಂತರ ಪ್ರತಿ ರೈತರಿಂದ ಎಕರೆಗೆ ನಾಲ್ಕು ಕ್ವಿಂಟಲ್ನಂತೆ ಗರಿಷ್ಠ ನಲವತ್ತು ಕ್ವಿಂಟಲ್ವರೆಗೆ ತೊಗರಿ ಉತ್ಪನ್ನವನ್ನು ಖರೀದಿಸಲಾಗುತ್ತಿದೆ ಎಂದರು. ಹಾಗೂ ಬೆಂಬಲ ಬೆಲೆ ಅಡಿ ಪ್ರತಿ ಕ್ವಿಂಟಾಲಗೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿಗಳು ಮತ್ತು ರಾಜ್ಯ ಸರ್ಕಾರದ ಪ್ರೋತ್ಸಾಹಧನ ನಾನೂರ ಐವತ್ತು ರೂಪಾಯಿಗಳು ಸೇರಿ ಒಟ್ಟು ಎಂಟು ಸಾವಿರ ರೂಪಾಯಿಗಳು ನಿಗದಿಪಡಿಸಿದರ ಬಗ್ಗೆ ಹಾಗೂ ಕಡಲೆ ಉತ್ಪನ್ನವನ್ನು ಪ್ರತಿ ರೈತರಿಂದ ಎಕರೆಗೆ ನಾಲ್ಕು ಕ್ವಿಂಟಲ್ನಂತೆ ಗರಿಷ್ಠ ಇಪ್ಪತ್ತು ಕ್ವಿಂಟಲ್ ಖರೀದಿ ಮಾಡಿಕೊಳ್ಳುವ ಮತ್ತು ಪ್ರತಿ ಕ್ವಿಂಟಲ್ಗೆ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗಳವರೆಗೆ ದರ ನಿಗದಿಪಡಿಸಿದ್ದನ್ನು ಪ್ರಸ್ತಾಪಿಸಿದರು. ನಂತರ ರೈತ ಬಾಂಧವರು ತಮ್ಮ ಹತ್ತಿರದ ಪಿಎಸಿಎಸ್, ಎಫ್ಪಿಒ, ಟಿಎಪಿಸಿಎಂಎಸ್ಗಳಲ್ಲಿ ತಮ್ಮ ಫ್ರೂಟ್ಸ್ನ ಐಡಿ ಸಂಖ್ಯೆ ನೀಡಿ ನೋಂದಣಿ ಮಾಡಿಕೊಂಡು ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಮತ್ತು ಕಡಲೆ ಉತ್ಪನ್ನವನ್ನು ಮಾರಾಟ ಮಾಡಿ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ನಂತರ ಉಚಿತ ದೂರವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಒಂದು ಐದು ಐದು ಎರಡುಗೆ ಕಚೇರಿಯ ಸಮಯದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದೆಂದರು. ಏತನ್ಮಧ್ಯೆ ಸಂಘದ ಸಿಬ್ಬಂದಿಗಳಾದ ಬಿಎಸ್ ಕುದರಿಮನಿರು ಕಡಲೆ ಉತ್ಪನ್ನಕ್ಕೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗಳನ್ನು ರಾಜ್ಯ ಸರ್ಕಾರವು ಪ್ರೋತ್ಸಾಹಧನ ನೀಡಬೇಕೆಂದು ಮನವಿ ಪತ್ರೋದಿ ಶಾಸಕರಿಗೆ ಸಲ್ಲಿಸಿದರು.
ನಂತರ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸಿ ಒತ್ತಾಯಿಸುವುದಾಗಿ ಭರವಸೆ ನೀಡಿದರು. ಹಾಗೂ ಶಾಸಕರ ಪ್ರಸ್ತುತ ಮತ್ತು ಹಿಂದಿನ ಅಧಿಕಾರಾವಧಿಯಲ್ಲಿ ಕೈಗೊಂಡ ರೈತಪರ ಯೋಜನೆಗಳು ಪ್ರಸ್ತಾಪವಾದವು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಘದುಪಾಧ್ಯಕ್ಷರಾದ ಮಹಾಂತಮ್ಮ ಹೊಸೂರ, ಸದಸ್ಯರಾದ ಬಿಜಿಬಂಗಾರಿ, ಜೈನ ಸಾಬಹಗೇದಾಳ, ರಾಮಣ್ಣ ಭಜಂತ್ರಿ, ಶ್ರೀಮತಿ ಗಿರಿಜೈಂಗಂಜಿಹಾಳ, ಗ್ರೇಡರ್ ಅಧಿಕಾರಿಗಳಾದ ಆರ್ಜಿಗೌಡರ ಹಾಗೂ ಮುಖಂಡರಾದ ವಿಜಯ ಮಹಾಂತೇಶ ಗದ್ದನಕೇರಿ, ಸಂಜೀವ ಜೋಶಿ, ಬಸವರಾಜ ಹೊಸಮನಿರು ವೇದಿಕೆ ಅಲಂಕರಿಸಿದರೆ ರೈತರು ಮತ್ತು ಇತರೆ ಗುರುಹಿರಿಯರು ಉಪಸ್ಥಿತರಿದ್ದರು. LOK NAYAKA ಕನ್ನಡ.
ಇಳಕಲ್ ಭಾಗದ ರೈತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇಪ್ಪತ್ತೈದನೇ ತೊಗರಿ ಬೆಳೆ ಹಾಗೂ ಕಡಲೆ ಬೆಳೆ ನಾವು ಲಾಸ್ಟ್ ಟೈಮ್ ಸಾಹೇಬರಿಗೆ ಹೇಳಿದ್ವಿ, ಆದಷ್ಟು ಜಲ್ದಿ ಆದ ಎಲ್ಲ ರೈತರು ತಗೊಳಕ್ ಒಂದು ಅನುಕೂಲ ಆಗ್ತಾ ಇಲ್ಲ ಅಂತೇಳಿ. ಆದ್ರೆ ಈ ಸತಿ ಅದು ಆಗಿದೆ. ಹಾಗೂ ಅದ್ರ ಜೊತೆ ಕಡ್ಲಿ ಬೆಳೆ ಕಡ್ಲಿಯನ್ನು ಘೋಷಣೆ ಮಾಡಿದ್ದಾರೆ ಸರ್ಕಾರ. ನಮ್ಮ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಆಗಿ ನಾಲ್ಕು ಸಾವಿರದ ಐ ನಾಲ್ಕುನೂರ ಐವತ್ತು ರೂಪಾಯಿ ಕೂಡ ಘೋಷಣೆ ಆಗಿದೆ. ಅದೇ ರೀತಿ ಈ ಕಡ್ಲಿ ಬೆಳೆ ಏನಿದೆ ಐದು ಸಾವಿರದ ಆರುನೂರ ಮೂವತ್ತ ಐವತ್ತೇನಿದೆ ಅದನ್ನ ಆ ಹದಿಮೂರು ನೂರ ರೂಪಾಯಿಗಳನ್ನ ತಾವು ಹೆಚ್ಚುವರಿ ಮಾಡ್ಬೇಕಂತೇಳಿ ನಮ್ಮ ಸೊಸೈಟಿ ಪರವಾಗಿ ಹಾಗೂ ರೈತರ ಪರವಾಗಿ ಮತ್ತು ನಾವೆಲ್ಲರ ಪರವಾಗಿ ನಿಮ್ಗೆ ಒಂದು ಕೋರಿಕೆಯನ್ನು ಇಟ್ಟಿದ್ದೀವಿ. ಅದ್ರ ಬಗ್ಗೆ ಒಂದು ನಾವು ಮನವಿ ಪತ್ರವನ್ನು ರೆಡಿ ಮಾಡಿದ್ದೀವಿ, ಅದನ್ನು ನಿಮ್ಗೆ ಕೊಡ್ತೀವಿ. ಆದ್ರೆ ನಮ್ಮ ಕಾಶಿನವ್ರ ಸಾಹೇಬರು ರೈತರ ಮ್ಯಾಗ ಯಾವಾಗಲೂ ಕಾಳಜಿ ಇದ್ದಂಥವ್ರು. ನಾವು ತಾವು ಒಂದೇ ಫೀಲ್ಡ್ ಇದ್ದಾಗ ಆ, ನಮ್ಮ ತಾಲೂಕಿನಲ್ಲಿ ಐದು ಸಾವಿರ ಇವ್ರು ತಂದಿದ್ರು. ಏನಪ್ಪಾ ಅಂತಂದ್ರೆ ಆ, ಕೃಷಿ ಹೊಂಡವನ್ನು ಅದನ್ನ ಐದು ಸಾವಿರಕ್ಕಿಂತ ಜಾಸ್ತಿ ತಂದವರೇ ನಮ್ಮ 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 ರಾಜ್ಯದಲ್ಲೇ ಹೆಚ್ಚು ಕೃಷಿ ಹೊಂಡ ತಂದವರು ನಮ್ಮ ವಿಜಯಾನಂದ ಕಾಶಿ ಸಾಹೇಬರು. ಹೀಗಾಗಿ ನಮ್ಮ ಎಲ್ಲಾ ರೈತರ ಪರವಾಗಿ ಕಾಳಜಿ ಇದ್ದ ಕಾಳಜಿ ಇದ್ದಂಥವ್ರು ಅಂದ್ರೆ ನಮ್ಮ ವಿಜಯಾನಂದ ಕಾಶಿ ಸರ್ ಕಾಶಿ ಸಾಹೇಬರು. ಹೀಗಾಗಿ ಅವ್ರಿಗೂ ಕೂಡ ಧನ್ಯವಾದಗಳು. ಈಗ ಆ ಕೃಷಿ ಹೊಂಡಗಳನ್ನ ಏನು ಮಾಡೋದ್ರಿಂದ ಈ ಸಾರಿ ಬೆಳೆ ಬಂದೈತೆ ಅಂದ್ರು ಅದಕ್ಕೆ ಎರಡು ಮಾತನ್ನಾಗಿಲ್ಲ. ಹೀಗಾಗಿ ಆ ಈ ಸಾರಿನೂ ಅದರ ಬೆಂಬಲ ಬೆಲೆ ಘೋಷಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇಷ್ಟೇ ನನ್ನ ಮಾತು ಮುಗಿಸ್ತೇನೆ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಂಬಲ ಬೆಲೆ ಯೋಜನೆಯಲ್ಲಿ ಯೋಜನೆಯಡಿ ಕಡಲೆಕಾಳು ಖರೀದಿ ಕೇಂದ್ರ ಸರ್ ಕೇಂದ್ರ ಸರ್ಕಾರವು ಪ್ರತಿ ಕ್ವಿಂಟಲ್ಗೆ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗಳನ್ನು ನಿಗದಿಪಡಿಸಿದ್ದು, ರೈತರ ಕೃಷಿ ಸಾಗುವಳಿ ಖರ್ಚು ಬಹಳ ಇರುವುದರಿಂದ ರಾಜ್ಯ ಸರ್ಕಾರವು ಹೆಚ್ಚುವರಿಯಾಗಿ ಹದಿಮೂರು ನೂರ ಐವತ್ತು ರೂಪಾಯಿಗಳನ್ನು ಸೇರಿಸಿ ಏಳು ಸಾವಿರ ರೂಪಾಯಿಗಳನ್ನು ಪ್ರತಿ ಕ್ವಿಂಟಲ್ಗೆ ಕೊಡಬೇಕು ಕೊಡಬೇಕಾಗಿ ತಮ್ಮಲ್ಲಿ ರೈತರ ಪರವಾಗಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ.
ಒಂದು ಪ್ರಾರಂಭದ ಉದ್ಘಾಟನೆಯ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕೃಷಿ ಇಲಾಖೆಯ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ನಾವೇನು ರೈತರ ಒಂದು ಬೇಡಿಕೆಯನ್ನ ಇವತ್ತು ಬಹುದಿನದಿಂದ ರೈತರಲ್ಲಿ ಇವತ್ತು ತೊಗರೆ ಬೆಳೆದಿರುವ ಕಾರಣ, ಒಳ್ಳೆಯ ಮಳೆಯಾಗಿ ಒಳ್ಳೆಯ ಬೆಳೆ ಬಂದಿರುವ ಕಾರಣ ಇವತ್ತು ಬೆಂಬಲ ಬೆಲೆಯನ್ನ ಇವತ್ತು ರೈತರು ಮತ್ತು ರೈತ ಸಂಘಟನೆಗಳು ಏನು ಪರವಾಗಿರುವಂತಹ ಎಲ್ಲ ಸಂಘಟನೆಗಳು ಇವತ್ತು ಒತ್ತಾಯವನ್ನು ಮಾಡಿದೆ. ಆ ಒತ್ತಾಯದ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಕೂಡ ಯಾವತ್ತು ಈ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ಕಾಂಗ್ರೆಸ್ ಪಕ್ಷದ ಅಧಿಕಾರ ಬಂದಿದೆ, ಅವರೆಲ್ಲರಿಗೂ ಕೂಡ ಸರ್ವಾಂಗೀಣ ಅಭಿವೃದ್ಧಿ, ಅದು ಯಾವುದೇ ರೈತರಿರಲಿ, ಸಣ್ಣ ಪುಟ್ಟ ಕಾರ್ಮಿಕರಿರಲಿ, ಯಾವುದೇ ವರ್ಗಕ್ಕೂ ಕೂಡ ಅನ್ಯಾಯ ಆಗದಂಗೆ ಇವತ್ತು ಒಂದು ಜಾಗೃತವಾದ ಸರ್ಕಾರವನ್ನು ನಡೆಸುವಂತ ಕೆಲಸ ಯಾವುದಾದ್ರೂ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಸನ್ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಬೇಕಾಗ್ತದೆ. ಯಾಕಂದ್ರೆ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಎಲ್ಲ ರೈತರು ಬೆಳೆದಂತ ಬೆಳೆಗಳಿಗೆ ಜೋಳ ಇಂದ ಹಿಡಿದು ಕಡಲೆ, ಹೆಸರು, ತೊಗರಿ, ಉಳ್ಳಾಗಡ್ಡಿ, ಯಾರ ರೈತರು ಯಾವುದೇ ಬೆಳೆಯನ್ನು ಬೆಳೆದ್ರು ಕೂಡ ಬೆಳೆಗೆ ನಾವು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಮಾಡಿದ್ವಿ. ಬಹುತೇಕ ಅದರಲ್ಲಿ ಕೇಂದ್ರ ಸರ್ಕಾರದ ಯಾವುದೇ ಪಾತ್ರ ಇರಲಿಲ್ಲ ಕಳೆದ ಬಾರಿ. ಈ ಬಾರಿ ಏನೋ ಕೇಂದ್ರ ಸರ್ಕಾರ ಕೂಡ ಇವತ್ತು ಕೆಲವಷ್ಟು ಸಹಾಯಹಸ್ತವಾಗಿ ಇವತ್ತು ಮುಂದೆ ಬಂದಿದೆ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ತೊಗರಿ ಬೆಲೆಯನ್ನ ಎಂಟು ಸಾವಿರ ರೂಪಾಯಿ, ಯಾಕಂದ್ರೆ ಮಾರ್ಕೆಟ್ ನಲ್ಲಿ ಸುಮಾರು ಏಳು ಸಾವಿರದ ಎಂಟುನೂರು ಏಳು ಸಾವಿರದ ಐನೂರು ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಸಹಾಯ ಆಗಬೇಕು ಅನ್ನೋದನ್ನ ವಿಚಾರವನ್ನು ಇಟ್ಕೊಂಡು ಸುಮಾರು ನಾಲ್ಕುನೂರು ರೂಪಾಯಿ ನಾಲ್ಕುನೂರ ಐವತ್ತು ರೂಪಾಯಿಯನ್ನ ಇವತ್ತು ಸರ್ಕಾರ ಪ್ರತಿ ಕ್ವಿಂಟಲ್ಗೆ ಇವತ್ತು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಅದು ಅಲ್ಲದೆ ನಮ್ಮ ರೈತರು ಈಗಾಗಲೇ ಕಡಲೆ ಕೂಡ ಬೆಳೆದಿದ್ದಾರೆ. ನಮ್ಮ ವಿಶೇಷವಾಗಿ ಉತ್ತರ ಕರ್ನಾಟಕ, ಬಾಗಲಕೋಟೆ, ಬಿಜಾಪುರ, ಈ ರಾಯಚೂರು ಮತ್ತು ಕಲಬುರಗಿ ಈ ಕಡೆ ಬಂದರೆ ಸ್ವಲ್ಪ ತೊಗರಿ ಕಡಲೆ ಬೆಳೆಯುವಂತ ರೈತರು ಜಾಸ್ತಿ. ರೈತರು ಇವತ್ತೇನು ಕಡಲೆ ಬೆಳೆಯನ್ನು ಕೂಡ ಬೆಂಬಲ ಬೆಲೆ ಕೊಡಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಹೇಳಿದ್ರು. ಈಗಾಗಲೇ ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟಿದೆ, ಕಡಲೆಯನ್ನು ಕೂಡ ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅನ್ನೋ ಒಂದು ಸೂಚನೆಯನ್ನು ಇವತ್ತು ನೀಡಿದೆ. ಖಂಡಿತವಾಗಿ ಕಡಲೆಗೂ ಕೂಡ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ತಾವೇನು ಒಂದು ನಮ್ಮ ಹುಣಸೂರು ತಾಲೂಕಾ ಅಗ್ರಿಕಲ್ಚರ್ ಕೋಆಪರೇಟಿವ್ ಮಾರ್ಕೆಟಿಂಗ್ ಸೊಸೈಟಿಯವರು ಒಂದು ಮನವಿಯನ್ನು ಕೊಟ್ಟಿದ್ರಿ. ಖಂಡಿತವಾಗಿ ನಮ್ಮ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಕೃಷಿ ಸಚಿವರ ಗಮನಕ್ಕೆ ತಂದು ಇದಕ್ಕೂ ಕೂಡ ಒಂದು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡಿಕೊಂಡಿದ್ದೆ, ನಮ್ಮ ತಾಲೂಕಿಗೆ ಹೆಚ್ಚಿನ ಒಂದು ಖರೀದಿ ಕೇಂದ್ರವನ್ನು ಕೊಡಬೇಕು ಅಂತ ಹೇಳಿ. ನಮ್ಮ ತಾಲೂಕಿನಲ್ಲಿ ಸುಮಾರು ಹತ್ತು ಖರೀದಿ ಕೇಂದ್ರಗಳು.
ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಹುನಗುಂದು, ಹಿರಿಯರಾಪುರ, ಬೂದಿಯಾಳ, ಸುಳಿಬಾವಿ, ಮೂಕೂರ, ಕೂಡಲಸಂಗಮ, ಅಮರಾವತಿ ಮತ್ತು ಕರಳಿ ಈ ಎಲ್ಲ ಸುಮಾರು ಹತ್ತು ಕೇಂದ್ರಗಳಲ್ಲಿ ಈ ಜಿಲ್ಲೆಯಲ್ಲೇ ಬೇರೆ ಕಡೆ ತಾಲೂಕಲ್ಲಿ ಒಂದೊಂದು ಕೇಂದ್ರಗಳನ್ನು ತೆಗೆದ್ರೆ ಹುನಗುಂದ ತಾಲೂಕಿನಲ್ಲಿ ಹತ್ತು ಕೇಂದ್ರವನ್ನು ನಾವು ಎಟ್ ಎ ಟೈಮ್ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ರೈತರಿಗೆ ಯಾವುದೇ ತೊಂದರೆ ಆಗಬಾರದು. ಅಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಲ್ಲೇ ಈ ಒಂದು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಾಡಲಾಗಿದೆ. ಅದರ ಸದುಪಯೋಗವನ್ನ ನಮ್ಮ ರೈತರು ಪಡ್ಕೋಬೇಕು. ಯಾಕಂದ್ರೆ ರೈತರಿಗೆ ಒಂದು ಬೆನ್ನ ಬೆನ್ನೆಲುಬಾಗಿ ಇವತ್ತು ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ತಾವು ಪಡ್ಕೋಬೇಕು. ತಿರುಗಿ ದುರುಪಯೋಗ ಆಗಬಾರ್ದು. ಯಾಕಂದ್ರೆ ಕೆಲವು ಸಾರಿ ನಾನು ನೋಡಿದ್ದೀನಿ, ಕೆಲವಷ್ಟು ದುರುಪಯೋಗಗಳು ಆಗ್ತಾವೆ. ಈ ವರ್ತಕರು ಮಧ್ಯವಸ್ಥಿಕೆ ವಹಿಸಿ ಕೆಲವಷ್ಟು ರೈತರಿಗೆ ಅನ್ಯಾಯ ಆಗುವಂತ ಕೆಲಸ ಆಗ್ತಿರ್ತಾವೆ. ಅದಕ್ಕೆಲ್ಲ ಇಲಾಖೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ಕೊಡ್ತಾರೆ, ಯಾವುದೇ ರೀತಿ ಯಾವುದೇ ರೈತರಿಗೆ ಅನ್ಯಾಯ ಆಗದ ಹಾಗೆ ರೈತರಿಗೆ ಏನು ಸರ್ಕಾರ ಇವತ್ತು ಬೆಂಬಲ ಬೆಲೆಯನ್ನು ಕೊಟ್ಟಿದೆ ಅದು ನ್ಯಾಯಯುತವಾಗಿ ರೈತರಿಗೆ ಮುಟ್ಟುವಂತ ಕೆಲಸ ಆಗಬೇಕು ಅನ್ನೋದು ಮಾತ್ರ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮತ್ತು ಆ ಗುಣಮಟ್ಟ ಮತ್ತು ಇನ್ನೊಂದು ಅದನ್ನೆಲ್ಲವನ್ನು ನಿಗಾ ಇಟ್ಟು ಸರಿಯಾಗಿ ತಮ್ಮ ಕಾರ್ಯವನ್ನು ನೆರವೇರಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ಅಧಿಕಾರಿಗಳಿಗೆ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ನಮ್ಮ ರೈತ ಬಂಧುಗಳಿಗೆ ಮತ್ತು ಕೆ ಎ ಎಸ್ ಹಾಗೂ ಕೃಷಿ ಸಮಾಜದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತು.
ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರು ಶಾಸಕರು ಅವರಿಂದ ಎರಡು.